ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಕಲಬುರಗಿಯ ಇವತ್ತಿನ ದಿನ ಐವತ್ತೊಂದನೇ ವಾರ್ಷಿಕ ಮಹಾಸಭೆಯು ವೀರಶೈವ ಕಲ್ಯಾಣ ಮಂಟಪ ಕಲಬುರಗಿಯಲ್ಲಿ ನೆರವೇರ್ತಾ ಇದೆ. ಈ ಸಂಘಕ್ಕೆ ಹನ್ನೊಂದು ಸಾವಿರದ ಆರುನೂರ ಮೂವತ್ತೊಂಬತ್ತು ಜನ ಸಂಘದ ಸದಸ್ಯರಿದ್ದು, ಸಂಘವು ಐವತ್ತೊಂದು ವರ್ಷದಿಂದ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡ್ಕೊಂಡು ಬರ್ತಾ ಇದ್ದು, ಮೂರು ಸಾವಿರ ಚಿಲ್ಲರೆ ಜನಕ್ಕೆ ನೋಡಿ ಹೇಳಿ
ಒಟ್ಟು ಹ್ಞೂ
ಮತ್ತೆ
ಅಂದ ಇಲ್ಲಿವರೆಗೆ ಮೂರು ಸಾವಿರದ ಐದುನೂರು ನಲವತ್ತೊಂಬತ್ತು ಜನರಿಗೆ ಸಂಘದ ಸದಸ್ಯರಿಗೆ ನಿವೇಶನಗಳನ್ನು ಹಂಚಿದ್ದು,
ಅತಿ ಕಡಿಮೆ ದರದಲ್ಲಿ
ಅತಿ ಕಡಿಮೆ ದರದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಕೈಗೆಟುಕುವ ದರದಲ್ಲಿ ನಿವೇಶನಗಳನ್ನು ಹಂಚಿ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಮಾದರಿ ಸಂಘವಾಗಿ, ಸಹಕಾರ ಸಂಘವಾಗಿ ಮುನ್ನಡೆಯುತ್ತಾ ಬರ್ತಿದೆ. ಇದೇ ರೀತಿ ಮುಂದೆನೂ ಕೂಡ ಇದೇ ಒಂದು ಹೆಸರು ಉಳಿಸ್ಕೊಂಡು ಹೀಗೆ ಮುನ್ನಡೆಸ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕೇಳ್ತಾ ಇದ್ರಿ ಯಾರು ಅಧ್ಯಕ್ಷರು ಬಂದಿಲ್ಲ, ಯಾರೆಲ್ಲ ಓ ಅಧ್ಯಕ್ಷರು.
ಅವ್ರಿಗೆ ಆರಾಮಿಲ್ಲ ಮೇಲೆ
ಅವರ ಅಧ್ಯಕ್ಷ ಪ್ರಭಾರಾಗಿ ಏನಾಗಿದೆ
ಇವತ್ತು ನಮ್ಮ ಸಂಘದ ಅಧ್ಯಕ್ಷರಿಗೆ ಆರಾಮಿಲ್ಲದ ಸಲುವಾಗಿ ನನಗೆ ಪ್ರಭಾರತ್ವವನ್ನು ಕೊಟ್ಟಿರೋದ್ರಿಂದ ಈ ಸ ಈ ಒಂದು ಐವತ್ತೊಂದನೇ ವಾರ್ಷಿಕ ಮಸಭ ಮಹಾಸಭೆಯನ್ನು ನಾನು ಆಡಳಿತ ಮಂಡಳಿ ನಿರ್ಧಾರದಂತೆ ನಾನು ಪ್ರಭಾರವನ್ನು ವಹಿಸಿಕೊಂಡು ಸಂಘದ ಕೆಲಸ ಕಾರ್ಯಗಳನ್ನು ನಾಲ್ಕು ತಿಂಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದು ಇವತ್ತಿನ ದಿನ ಐವತ್ತೊಂದನೇ ವಾರ್ಷಿಕ ಮಹಾಸಭೆಯು ನಡೆಸಿಕೊಂಡು ಹೋಗಿದ್ದೇನೆ,
ಆಡಳಿತ ಮಂಡಳಿ.
ಯಶಸ್ವಿಯಾಗಿ ನಡೆಸಿಕೊಂಡು
ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಿದ್ದೇನೆ.
ಅಂತ ತಿಳ್ಕೊಂಡು ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರಿ ಸಂಘದ ನಿರ್ದೇಶಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಒಟ್ಟಾರೆ ಈ ಸಂಘ ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಸತತವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ಅದನ್ನು ಹೊರತುಪಡಿಸಿ ನಮ್ಮ ಕಲಬುರಗಿ ನಗರದಲ್ಲಿಯೇ ಒಳ್ಳೆಯ ಬಡಾವಣೆಗಳನ್ನು ನಿರ್ಮಿಸಿಕೊಂಡು ಬಂದಿದೆ. ಅದು ಅಲ್ಲದೆ ಇಲ್ಲಿವರೆಗೆ ನಾವು ಕೊಟ್ಟಂಥ ಇದು ಮೂರು ಸಾವಿರದ ಮೂರುನೂರ ಇಪ್ಪತ್ತು ಎಂಬತ್ತೊಂಬತ್ತು ನೌಕರರಿಗೆ ಕಡಿಮೆ ದರದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದೇವೆ. ಮತ್ತು ಎಲ್ಲರೂ ಕೂಡ ಇದು ಈ ಸಂಘ ಪ್ರಾಫಿಟ್ ಮೋಟಿವ್ ಇಟ್ಕೊಂಡು ಕಸಿಂದ್ರೆ ನಡೆದಂಥ ಸಂಘ ಅಲ್ಲ. ಏನೇ ಇದ್ದರೂ ಕೂಡ ರಾಜ್ಯ ಸರ್ಕಾರಿ ನೌಕರದಾರರಿಗೆ ಹಿತವನ್ನು ಬಯಸಿ ಅವರ ಹಿತಕ್ಕಾಗಿಯೇ ಈ ಸಂಘವನ್ನು ಮಾಡಿಕೊಂಡು ನಾವು ಜಮೀನುಗಳನ್ನು ಖರೀದಿ ಮಾಡಿ ಕಡಿಮೆ ಬೆಲೆಯಲ್ಲಿ ಅವರಿಗೆ ಹಂಚುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಇದು ಐವತ್ತೊಂದನೇ ಮಹಾಸಭೆಯೂ ಕೂಡ ಎಲ್ಲ ರೀತಿಯಿಂದಲೂ ಕೂಡ ಯಶಸ್ವಿಯಾಗಿ ಜರುಗಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪ್ರಮೀಳಾ ಪಾಟೀಲ್ ಅಂತ ಹೇಳೆಂದು ನಾನು ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಐವತ್ತೊಂದನೇ ಮಹಾಸಭೆ ಯಶಸ್ವಿಯಾಗಿ ನಡೀತು ಅಂತ ಹೇಳ್ಕೊತಾ ಇದ್ದೇನೆ. ಪ್ರಭಾರತ್ವ ವಹಿಸಿದಂಥ ನಂದಿಕೂರ್ ಸರ್ ಇರ್ಬೋದು, ಎಲ್ಲ ನಮ್ಮ ನಿರ್ದೇಶಕರ ನೇತೃತ್ವದಲ್ಲಿ ಮತ್ತು ಅನೇಕ ಸದಸ್ಯರು ಇಲ್ಲಿ ಈ ಒಂದು ಪಾಲ್ಗೊಂಡು ಯಶಸ್ವಿಯಾಗಿ ಮಾಡಿದರು. ಅಲ್ಲಿ ನಮಗಿರುವಂಥದ್ದು ಒಂದೇ ಟಾರ್ಗೆಟು, ಆ ಕುಸ್ನೂರು ಬಡಾವಣೆಯನ್ನು ನಾವು ಇನ್ನೂ ನಾ ಈಗ ಅರವತ್ತು ಪರ್ಸೆಂಟೇಜ್ ನಾವು ನಿವೇಶನಗಳನ್ನು ಹಂಚಿದ್ದೀವಿ, ಇನ್ನೂ ನಲವತ್ತು ಪರ್ಸೆಂಟೇಜ್ ನಮ್ಮ ಕೈಯಲ್ಲಿ ಇದೆ. ಅದು ಸ್ವಲ್ಪ ಅದನ್ನು ಕೊಟ್ವಿ ಅಂದ್ರೆ ನಮ್ಮ ಈ ಏನು ಐದು ವರ್ಷದಲ್ಲಿರುವಂಥ ಆ ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ, ಅದನ್ನೆಲ್ಲರೂ ನಾವು ಚರ್ಚೆಯ ಮೂಲಕವಾಗಿ ಅದನ್ನು ಮಾಡ್ತೀವಿ ಅಂತೇಳಿ ಹೇಳಿದ್ದೀವಿ. ಇಂದು ಯಶಸ್ವಿ ಮಾಡಿಕೊಟ್ಟಂಥ ನಮ್ಮೆಲ್ಲ ಸದಸ್ಯರಿಗೂ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಅಂಥೇಳಿ ನಾನು ಸರ್ಕಾರಿ ಗೃಹ ನಿರ್ಮಾಣದ ನಿರ್ದೇಶಕಿಯಾಗಿದ್ದೀನಿ. ಈ ಮೊದಲೇ ನಾವು ಹಂಚಿದಂತಹ ಪ್ಲಾಟ್ಗಳು ಹೇಗೆ ಹಂಚಿದೇವು ಅಂದ್ರೆ, ಯಾವುದೂ ಇದು ಇಲ್ಲ ಅಂದರೆ ಲಾಟ್ರಿ ಮುಖಾಂತರ ಹಂಚಿದೆವು. ಯಾರಿಗೂ ಅದ್ರಾಗ ಒಂದೆರಡು ಆಗಬಾರ್ದು ಅಂತ ತಿಳ್ಕೊಂಡು ಈ ಮೊದಲು ಹೆಂಗೆ ಹಂಚಿವಲ್ಲ, ಮುಂದಿನ ಪ್ಲಾಟ್ಗಳನ್ನು ಹಾಗೆ ಹಂಚ್ತೀವಿ ಅಂಥೇಳಿ ಆಶ್ವಾಸನೆ ಕೊಟ್ಟು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.